ಹಲೋ ಫ್ರೆಂಡ್ಸ್, ನಮಸ್ಕಾರ. Weekend with RamyaManju. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ e-KYC ಆಗಿದೆಯಾ ರೇಷನ್ ಕಾರ್ಡ್ಗೆ ಇಲ್ವೋ ಅನ್ನೋದನ್ನು ನನ್ನ ಹೇಗೆ ಮೊಬೈಲ್ನಲ್ಲಿ ನಮ್ಮ ಒಂದು ಮೊಬೈಲಲ್ಲಿ ಚೆಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೈರೆಕ್ಟ್ ಲಿಂಕ್ನ ಕೊಟ್ಟಿರ್ತೀನಿ. ಸೊ ಡೈರೆಕ್ಟ್ ಲಿಂಕ್ನ ಕೊಟ್ಟಾಗ ನೀವು ಈಸಿಯಾಗಿ ನೀವು ನೋಡ್ಕೋಬೋದು ನಿಮ್ಮ ಒಂದು ಮೊಬೈಲ್ನಲ್ಲೇ. ಏಕೆಂದರೆ e-KYC ಮಾಡಿಸೋದು ಕಡ್ಡಾಯ ಆಗಿದೆ. ಏಕೆಂದರೆ e-KYC ನೀವು ಮಾಡಿಸ್ತಿಲ್ಲ ಅಂದರೆ ಆಗಸ್ಟ್ ತಿಂಗಳಿಂದ ನಿಮಗೆ ರೇಷನ್ ಅಮೌಂಟ್ ಏನಿದೆ ಅದು ಬರೋದಿಲ್ಲ. ಮತ್ತು ಗೃಹಲಕ್ಷ್ಮಿಗೂ ಕೂಡ ನೀವು ಅರ್ಜಿಯನ್ನು ಹಾಕೋದಕ್ಕಾಗಲ್ಲ. ಅದಕ್ಕೋಸ್ಕರ e-KYC ಸ್ಟೇಟಸ್ನ ನೀವು ಮೊದಲು ಚೆಕ್ ಮಾಡ್ಕೋಬೇಕು. ಸೊ ನಿಮ್ಮ ಮೊಬೈಲ್ನಲ್ಲೇ ಈಸಿಯಾಗಿ ನೀವೊಂದು ಜಸ್ಟ್ ಒಂದು ಎರಡು ನಿಮಿಷದ ಕೆಲಸ ಅಷ್ಟೇ. ನೀವು e-KYC ಆಗಿದೆಯಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಮತ್ತು e-KYC ಒಂದು ವೇಳೆ ಆಗಿಲ್ಲ ಅಂದರೂ ಕೂಡ ಮೊಬೈಲ್ನಲ್ಲೇ ನಾವು ಈಸಿಯಾಗಿ ಇ ಕೆ ವೈ ಸಿನ ನಾವೇ ಮಾಡ್ಕೋಬೋದು. ಅದನ್ನು ಹೇಗೆ ಮಾಡೋದು ಅನ್ನೋದು ಕೂಡ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಡೈರೆಕ್ಟ್ ಲಿಂಕ್ನ ಕೊಟ್ಟಿದ್ದೀನಿ. ಆ ಡೈರೆಕ್ಟ್ ಲಿಂಕ್ನ ಕೊಟ್ಟ ಮೇಲೆ ಈ ರೀತಿ ಒಂದು ಸ್ಕ್ರೀನ್ ನಿಮಗೆ ಓಪನ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ನಿಮ್ಮ ಒಂದು ಜಿಲ್ಲೆ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಡಿಸ್ಟಿಕ್ ಏನಿದೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಮ್ಮದು ಮೈಸೂರು ಇದ್ರ ಇರೋದ್ರಿಂದ ಮೈಸೂರು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಸೆಕೆಂಡ್ ಒನಲ್ಲೇ ಲೈನಲ್ಲೇ ಇದೆ ನಿಮಗೆ ಪಡಿತರ ಚೀಟಿ ವಿವರ ಅಂತ ಇರುತ್ತೆ. ಅದನ್ನು ಸೆಕೆಂಡ್ ಒನಲ್ಲಿ ಇದೆ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇದೆಯಲ್ಲ, ಸೆಕೆಂಡ್ ಒನ್ ಪಡಿತರ ಚೀಟಿ ವಿವರ ಅಂತ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. With O T P, without O T P ಅನ್ನೋದನ್ನು ಕೇಳುತ್ತೆ. ಅಲ್ಲಿ ನೀವು ವಿತ್ ಒ ಟಿ ಪಿನನ್ನು ಕೊಟ್ಕೊಳ್ಳಿ. ಏಕೆಂದರೆ ನಿಮ್ಮ ವಿತ್ ಒ ಟಿ ಪಿ ಕೊಟ್ಕೊಂಡ್ರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ವಿತ್ ಒ ಟಿ ಪಿ ಕೊಟ್ಕೊಂಡ್ಮೇಲೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಏನಿದೆ ಅದನ್ನು ಕೇಳುತ್ತೆ. ಅಲ್ಲಿ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಪಕ್ಕದಲ್ಲೇ ಅಲ್ಲಿ ಗೋ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ನೋಡಿ, ರೇಷನ್ ಕಾರ್ಡ್ ನಂಬರ್ ಇದೆ, ನಾನು ಹಾಕ್ತಿದ್ದೀನಿ. ಸೊ ರೇಷನ್ ಕಾರ್ಡ್ ನಂಬರ್ ಹಾಕಿದ್ಮೇಲೆ ಗ್ಲೋ ಅಂತ ಗೋ ಅಂತ ಪಕ್ಕದಲ್ಲಿದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಆಧಾರ್ ಕಾರ್ಡ್ಗೆ ಒಂದು ಒ ಟಿ ಸಾರಿ ಅದಕ್ಕೂ ಮುಂಚೆ ನಿಮಗೆ ಸದಸ್ಯರ ಮೆಂಬರ್ಸ್ ಅಂತ ಕ್ಲಿಕ್ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಬರುತ್ತೆ. ಮತ್ತು ಸೆಲೆಕ್ಟ್ ಮೆಂಬರ್ ಅಂತ ಕೇಳುತ್ತೆ. ನಿಮ್ಮ ಒಂದು ಮೆಂಬರ್ ಯಾರು ಇರ್ತಾರೆ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಮೆಂಬರ್ನ ಸೆಲೆಕ್ಟ್ ಮಾಡಿದ್ಮೇಲೆ ಪಕ್ಕದಲ್ಲಿರೋಂಥ ಪಕ್ಕದಲ್ಲೇ ಗೋ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಒಂದು ಒ ಟಿ ಪಿ ನಂಬರ್ ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ ರಿಜಿಸ್ಟರ್ ಆಗಿರುತ್ತಲ್ಲ, ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ನಂತರ ಒಂದು ಒ ಟಿ ಪಿ ನಂಬರ್ ಏನಿದೆ ಅದು ಒ ಟಿ ಪಿ ನಂಬರ್ನ ಹಾಕಿ ಪಕ್ಕದಲ್ಲೇ ಗೋ ಅಂತ ಇರುತ್ತೆ, ಅದನ್ನು ಗೋ ಅಂತ ಕ್ಲಿಕ್ ಮಾಡಿ. ಅದೆಲ್ಲ ಆದಮೇಲೆ ನಿಮಗೆ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ನೋಡಿ, ಅದೆಲ್ಲ ಆದಮೇಲೆ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮದು ನೋಡಿ, ಅಲ್ಲೇ ಆರ್ ಸಿ ನಿಮ್ಮ ಅಂದರೆ ನಿಮ್ಮದು ರೇಷನ್ ಕಾರ್ಡ್ ನಂಬರು, ಮತ್ತು ನಿಮ್ಮದು ಯಾವ ವಿಲೇಜು, ನಿಮ್ಮದು ಕಾರ್ಡ್ ಆ್ಯಕ್ಟಿವ್ ಆಗಿದೆಯಾ, ಮತ್ತು ನೀವು ಎಲ್ಲಿ ರೇಷನ್ ತಗೋತೀರಾ, ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿದು ವಿಳಾಸ ಎಲ್ಲ ತೋರಿಸುತ್ತೆ. ಅದೆಲ್ಲ ನೋಡಿ, ಸ್ಟೇಟಸ್ ಅಂತ ಇರುತ್ತೆ, ಅದರಲ್ಲಿ ನೋಡ್ಕೋಬೋದು. ಪಕ್ ಅದ್ರ ನೆಕ್ಸ್ಟು ಪಕ್ಕದ ಕಾಲಮ್ ಬಂದರೆ ಪಕ್ಕದಲ್ಲೇ ನಿಮಗೆ ಮೆಂಬರ್ಸ್ ಡೀಟೇಲ್ಸ್ ಅಂತ ಇರುತ್ತೆ. ಒಂದು ನಿಮಿಷ, ಇಲ್ಲಿ ಬರುತ್ತೆ, ತೋರಿಸ್ತೀನಿ ನಿಮಗೆ ಮೆಂಬರ್ಸ್ ಡೀಟೇಲ್ಸ್ ಅಂತ. ಪೂರ್ತಿ ನೋಡ್ಕೊಳ್ಳಿ. ನೋಡಿ, ಇಲ್ಲೇ ಪಕ್ಕದಲ್ಲೇ ಇದೆ ಮೆಂಬರ್ಸ್ ಡೀಟೇಲ್ಸ್ ಅಂತ. ಅಲ್ಲಿ ನಿಮ್ಮ ಎಷ್ಟು ಜನ ನಿಮ್ಮ ಮನೇಲಿ ಎಷ್ಟು ಸದಸ್ಯರಿದ್ದೀರಾ, ಮೆಂಬರ್ಸ್ ಎಷ್ಟು ಜನ ಇದ್ದೀರಾ, ಅನ್ನೋದನ್ನು ತೋರಿಸುತ್ತೆ. ಮತ್ತು ನಿಮ್ಮ ಒಂದು ಪಕ್ಕದಲ್ಲಿ ಆಧಾರ್ ನಂಬರ್ ಕೂಡ ಇರುತ್ತೆ. ಅದಾದಮೇಲೆ E K Y status main ಇದನ್ನು ನಾವು ಚೆಕ್ ಮಾಡ್ತಿರೋದು ಇವತ್ತಿನ ವಿಡಿಯೋದಲ್ಲಿ ಇದೆಯಲ್ವಾ, ಇದನ್ನು ನೀವು ನೋಡ್ಕೊಳ್ಳಿ. ಇ ಕೆ ವೈ ಸಿ ಸ್ಟೇಟಸಲ್ಲಿ ನೀವೇನಾದರೂ ಇ ಕೆ ವೈ ಸಿ ಮಾಡಿಸಿದ್ರೆ ಎಸ್ ಎಸ್ ಅಂತ ಇರುತ್ತೆ, ಮಾಡಿಸಿಲ್ಲ ಅಂದರೆ ನೋ ಅಂತ ಇರುತ್ತೆ. ನೋಡಿ, ನಾ ಮಾಡಿಸಿಲ್ಲ ಅಂದರೆ ನೋ ನೋ ಅಂತ ಇರುತ್ತೆ. ನೋಡಿ, ನಮ್ಮದು ನೋ ಅಂತ ಇದೆ, ನಮ್ಮ ಅಮ್ಮಂದು ಮಾತ್ರ ಎಸ್ ಅಂತ ಇದೆ, ನಂದು ಮತ್ತು ನಮ್ಮ ಅಪ್ಪಂದು ನೋ ಅಂತ ಇದೆ. ಯಾಕೆಂದರೆ ನಾವು ಇ ಕೆ ವೈ ಸಿ ಮಾಡಿಸಿಲ್ಲ, ಸೊ ಅದರಿಂದ ನೋ ಅಂತ ತೋರಿಸ್ತಿದೆ. ಸೊ ನಿಮ್ಮದು ಕೂಡ ಚೆಕ್ ಮಾಡ್ಕೊಳ್ಳಿ, ಇ ಕೆ ವೈ ಸಿ ಸ್ಟೇಟಸಲ್ಲಿ ಎಸ್ ಅಂತ ಇದೆಯಾ ನೋ ಅಂತ ಇದೆಯಾ. ಒಂದು ವೇಳೆ ನೋ ಅಂತ ಇದ್ದರೆ ಇ ಕೆ ವೈ ಸಿದನ್ನು ನೀವೇ ಕೂಡ ನಿಮ್ಮ ಒಂದು ಮೊಬೈಲ್ನಲ್ಲೇ ಮಾಡ್ಕೋಬೋದು. ಸೊ ನಿಮ್ಗೆ ಏನಾದರೂ ಬಿ ಕೆ ವೈ ಸಿ ಏನೋ ಮೊಬೈಲ್ನಲ್ಲೇ ಮಾಡ್ಕೊಳ್ಳೋದು ತೋರಿಸಿ ಅಂತ ಏನಾದರೂ ಯಾರು ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಸಪ್ರೇಟಾಗಿ ಅದನ್ನು ಒಂದು ವಿಡಿಯೋದಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನೀವೇ ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವೇ ಇ ಕೆ ವೈ ಸಿನ ಮಾಡ್ಕೋಬೋದು. ಈಗಲೇ ಬೇಗ ಮಾಡ್ಕೊಳ್ಳಿ, ಯಾಕೆಂದರೆ ಆಗಸ್ಟ್ ಒಂದನೇ ತಾರೀಕಿಂದ ನಿಮಗೆ ಅಮೌಂಟ್ ಬರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇ ಕೆ ವೈ ಸಿನ ಕಡ್ಡಾಯ ಮಾಡಿದ್ದಾರೆ. ಒಂದು ವೇಳೆ ನೀವು ಮಾಡಿಸಿಲ್ಲ ಅಂದರೆ ನಿಮಗೊಂದು ರೇಷನ್ ಕಾರ್ಡ್ಗೆ ಅಮೌಂಟ್ ಏನು ಬರ್ತಿದೆ ಅದು ಬರೋದಿಲ್ಲ. ಜೊತೆಗೆ ನೀವು ಗೃಹಲಕ್ಷ್ಮಿಗೆ ಅರ್ಜಿಯನ್ನು ಕೂಡ ಹಾಕೋದಕ್ಕಾಗಲ್ಲ. ಸೊ ನಮ್ಮದು ಅಂದರೆ ಅಮ್ಮಂದು ಇ ಕೆ ವೈ ಸಿ ಆಗಿದೆ. ಸೊ ಹಾಗಾಗಿ ಅಮ್ಮಂದು ಇ ಕೆ ವೈ ಸಿ ಆಗಿರೋದ್ರಿಂದ ಗೃಹಲಕ್ಷ್ಮಿಗೆ ನಾವು ಈಸಿಯಾಗಿ ಅಪ್ಲಿಕೇಶನ್ ಹಾಕಿದ್ವಿ. ಒಂದು ವೇಳೆ ನಮ್ಮ ಅಮ್ಮಂದು ಆಗಿಲ್ಲ ಅಂದರೆ ನಾವು ಕೂಡ ಈ ಗೃಹಲಕ್ಷ್ಮಿಗೆ ಅರ್ಜಿಯನ್ನು ಹಾಕೋದಕ್ಕೆ ಹಾಕ್ತಿರ್ಲಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇ ಈಸಿಯಾಗಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಇ ಕೆ ವೈ ಸಿ ಆಗಿದೆಯೋ ಇಲ್ವೋ ಅನ್ನೋದನ್ನು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಒಂದು ವೇಳೆ ಆಗಿಲ್ಲ ಅಂದರೆ ಚಿಂತೆ ಇಲ್ಲ, ಆರಾಮ್ಸಾಗಿ ನಿಮ್ಮ ಒಂದು ಮೊಬೈಲ್ನಲ್ಲೇ ನೀವೇ ಕೆ ವೈ ಸಿಯನ್ನು ಮಾಡ್ಕೋಬೋದು. ಅದು ಯಾವ ರೀತಿ ಮಾಡೋದು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. ಬೇಕು ಅಂದರೆ ನೀವೇ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಒಂದು ಚಾನಲ್ಗೆ ಲೈಕ್ ಕೊಡಿ, ಹಾಗೆ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.